ಮಾಡುತ್ತೆ. ಹತ್ತು ಲೀಟರ್ ಅಲ್ಲಿ ಒಂದ್ ಎಕರೆನ ನಾವು ಸಿಂಪಡಣೆ ಮಾಡ್ತೀವಿ. ಇದನ್ನ ಬಿಟ್ಟು ನಾವು ಇವಾಗ ಈ drone ಯಾರೋ ಒಬ್ರು ರೈತರು ತಗೊಂಡ್ರೆ ಅದನ್ನ ಹೆಂಗೆ ಚಲಾಯಿಸೋದವರು, ಅದಕ್ಕೊಂದು ಸರ್ಟಿಫಿಕೇಟ್ ಅಂತ ಬರುತ್ತೆ, ರಿಮೋಟ್ ಪೈಲಟ್ ಸರ್ಟಿಫಿಕೇಟ್ ಅಂತ. ಅದಕ್ಕೆ Directorate General of Civil Aviation ಅವರು ನಮ್ಮನ್ನ ಆಥರೈಸ್ ಮಾಡಿದ್ದಾರೆ. ಇದರಲ್ಲಿ ಒಂದು ಮಲ್ಟಿಸ್ಪೆಕ್ಟ್ರಲ್ ಕ್ಯಾಮ್ರಾ ಅಂತ ಬರುತ್ತೆ. ಈ ಕ್ಯಾಮ್ರಾ ಇಂದ ನಾವು ಅದರಲ್ಲಿ ಏನ್ ತೊಂದರೆ ಆಗಿದೆ ಆ ಅದನ್ನ ನಾವು ಐಡೆಂಟಿಫೈ ಮಾಡಬಹುದು. ಇನ್ನು ಈ drone ಬಂದು ಇದನ್ನ ನಾವು ಔಷಧಿ, ನನ್ನ ಹೆಸರು ಶ್ರೀಹರ್ಷ ಅಂತ. ಈ ಕಂಪ್ನಿ ನಮ್ದು ಕೃಷಕ ಅನ್ಮ್ಯಾನ್ಡ್ ಅಂಡ್ ಏರ್ಬೋರ್ನ್ ಸೊಲ್ಯೂಷನ್ಸ್ ಅಂತ. ನಾವು ಈ ಕಂಪ್ನಿಯಲ್ಲಿ ನಮ್ಮ ರೈತರಿಗೆ ಯಾವ್ದು ಔಷಧಿ ಸಿಂಪಡಣೆ ಮಾಡೋದಕ್ಕೆ ಬೇಕಾಗುವಂತ ಒಂದು ಈ drone ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನಮ್ಮಲ್ಲಿ ಎರಡು ತರದ drone ಇದೆ. ಒಂದು ಔಷಧಿ ಸಿಂಪಡಣೆ ಮಾಡುವಂಥದ್ದು, ಇನ್ನೊಂದು ಯಾವ ನಮ್ಮ ಆ ಬೆಳೆನಲ್ಲಿ ಕೀಟದ ದಾಳಿ ಇರ್ಬೋದು, ಇಲ್ಲ ರೋಗ ಬಂದಿರ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳೋ ಅಂತದ್ದು ಒಂದು drone. ಇದರಲ್ಲಿ ಒಂದು ಮಲ್ಟಿಸ್ಪೆಕ್ಟ್ರಲ್ ಕ್ಯಾಮ್ರಾ ಅಂತ ಬರುತ್ತೆ. ಈ ಕ್ಯಾಮ್ರಾ ಇಂದ ನಾವು ಅದರಲ್ಲಿ ಏನ್ ತೊಂದರೆ ಆಗಿದೆ ಆ ಅದನ್ನ ನಾವು ಐಡೆಂಟಿಫೈ ಮಾಡ್ಬೋದು. ಇನ್ನು ಈ drone ಬಂದು ಇದನ್ನ ನಾವು ಔಷಧಿ ಸಿಂಪಡಣೆ ಮಾಡಕ್ಕೆ, ಔಷಧಿ ಇರ್ಬೋದು, ಇಲ್ಲ ಅದಕ್ಕೆ ಏನು ಬೇಕಾಗಿರುವಂತ ನ್ಯೂಟ್ರಿಷನ್ ಇರ್ಬೋದು, ಅದನ್ನ ಸಿಂಪಡಣೆ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಈ drone ಅಲ್ಲಿ ಹತ್ತು ಲೀಟರ್ ನಾವು ಕೆಮಿಕಲ್ ನ ಕ್ಯಾರಿ ಮಾಡಬಹುದು. ಕೆಮಿಕಲ್ ಇರ್ಬೋದು, ಇಲ್ಲ ಆರ್ಗ್ಯಾನಿಕ್ ಲಿಕ್ವಿಡ್ ಇರ್ಬೋದು, ಲಿಕ್ವಿಡ್ ನ ಕ್ಯಾರಿ ಮಾಡೋದು ಕೆಪಾಸಿಟಿ ಇದೆ. ಈ drone ಗೆ ನಾವು ನಾಸಲ್ಸ್ ಕೊಟ್ಟಿದ್ದೀವಿ. ಇದು ಸೆಂಟ್ರಿಫ್ಯೂಗಲ್ ನಾಸಲ್. ಈ ಸೆಂಟ್ರಿಫ್ಯೂಗಲ್ ನಾಸಲ್ ಅಲ್ಲಿ ನಾವು ಅರವತ್ತು ಮೈಕ್ರಾನ್ ಇಂದ ಹಿಡಿದು ಇನ್ನೂರ ಐವತ್ತು ಮೈಕ್ರಾನ್ ವರೆಗೂ ನಮ್ಮ ಏನು ಡ್ರಾಪ್ಸ್ ಇದೆ, ಆ ಡ್ರಾಪ್ಲೆಟ್ ಸೈಜ್ ಅನ್ನ ಕ್ರಿಯೇಟ್ ಮಾಡಿ ಔಷಧಿನ ಸಿಂಪಡಣೆ ಮಾಡಕ್ಕೆ ಯೂಸ್ ಆಗುತ್ತೆ. ಒಂದು ಎಕರೆನ ಈ drone ಅಲ್ಲಿ ಕೇವಲ ಆರು ನಿಮಿಷಗಳಲ್ಲಿ ನಾವು ಕವರ್ ಮಾಡಬಹುದು. ಅಂದ್ರೆ ಆರು ನಿಮಿಷದಲ್ಲಿ ಒಂದು ಎಕರೆದು ಟೋಟಲ್ ಸಿಂಪಡಣೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹತ್ತು ಲೀಟರ್ ಅಲ್ಲಿ ಒಂದು ಎಕರೆನ ನಾವು ಸಿಂಪಡಣೆ ಮಾಡ್ತೀವಿ. ಇದನ್ನ ಬಿಟ್ಟು ನಾವು ಇವಾಗ ಈ drone ಯಾರೋ ಒಬ್ರು ರೈತರು ತಗೊಂಡ್ರೆ ಅದನ್ನ ಹೆಂಗೆ ಚಲಾಯಿಸೋದವರು, ಅದಕ್ಕೊಂದು ಸರ್ಟಿಫಿಕೇಟ್ ಅಂತ ಬರುತ್ತೆ, ರಿಮೋಟ್ ಪೈಲಟ್ ಸರ್ಟಿಫಿಕೇಟ್ ಅಂತ. ಅದಕ್ಕೆ Directorate General of Civil Aviation ಅವರು ನಮ್ಮನ್ನ ಆಥರೈಸ್ ಮಾಡಿದ್ದಾರೆ. ಸೊ ಈ ಅಥರೈಸೇಷನ್ ಇಂದಾಗಿ ನಾವು ಈ ರೈತರು ಇವಾಗ ಕಲ್ತ್ಕೋಬೇಕು ಅಂತಿದ್ರೆ drone ಅನ್ನ ಫ್ಲೈ ಮಾಡೋದು, ನಾವು ಅವ್ರಿಗೆ ಫ್ಲೈಯಿಂಗ್ ಅನ್ನ ಹೇಳ್ಕೊಡ್ತೀವಿ. ಸೊ ನಮ್ದೇ ಒಂದು ರಿಮೋಟ್ ಪೈಲಟ್ ಟ್ರೈನಿಂಗ್ ಆರ್ಗನೈಸೇಷನ್ ಅಂತ ಇದೆ, ಬೆಂಗಳೂರಲ್ಲಿದೆ. ಇದು ಏಳು ದಿನದ ಒಂದು ಒಂದು ತರಬೇತಿ ಕಾರ್ಯಕ್ರಮ. ಇದನ್ನ ರೈತರು ತಗೊಂಡು ಅವ್ರಿಗೆ ಲೈಸೆನ್ಸ್ ಕೊಟ್ಟ ಮೇಲೆ ಅವ್ರು ಈ drone ನ ಫ್ಲೈ ಮಾಡ್ಕೊಂಡು ಅವರ ಬೆಳೆಗೆ ಇಲ್ಲ ಅವರ ಹಳ್ಳಿನಲ್ಲಿರುವಂತ ಬೇರೆ ರೈತರ ಬೆಳೆಗಳಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಸಿಂಪಡಣೆ ಮಾಡ್ಬೋದು. ಇದು ನಮ್ಮ ಕಂಪನಿ.
ಯಾವ ರೀತಿ ಎಲ್ಲ ಡೀಟೇಲ್ಸ್.
ಹಾ, ಇದು ಈ drone ಏನಿದೆ ಇದನ್ನ ನಾವು ಮಲ್ಟಿಸ್ಪೆಕ್ಟ್ರಲ್ ಕ್ರಾಪ್ ಮಾನಿಟರಿಂಗ್ drone ಅಂತ ಕರಿತೀವಿ. ಈ drone ಇಂದ ಏನ್ ಮಾಡ್ತೀವಿ, ಇದರಲ್ಲಿ ಒಂದು ಕ್ಯಾಮ್ರಾ ಇದೆ, ಇಲ್ಲಿ ನೋಡ್ಬೋದು. ಈ ಕ್ಯಾಮ್ರಾನಲ್ಲಿ ಐದು ತರದ ಇಮೇಜಸ್ ನ ಅದು ಕ್ಯಾಪ್ಚರ್ ಮಾಡುತ್ತೆ. ಈ ಐದು ತರದ ಇಮೇಜ್ ಏನು ಅಂದ್ರೆ, ಇವಾಗ ಹೆಂಗೆ ನಮ್ಗೆ ಕೋವಿಡ್ ಟೈಮ್ ಅಲ್ಲಿ ನಾವು ಥರ್ಮಲ್ ಇಮೇಜ್ ನೋಡ್ಕೊಂಡು ಒಬ್ರು ಮನುಷ್ಯನ್ಗೆ ಜ್ವರ ಇದೆಯಾ ಇಲ್ವಾ ಅಂತ ಹೇಳ್ತಿದ್ವೋ, ಹಂಗೆ ಈ ಕ್ಯಾಮ್ರಾದಲ್ಲಿ ನಾವು ಐದು ಆ ತರದ್ದು ಇಮೇಜ್ ಗಳನ್ನ ತಗೊಂಡು ಅದ್ರ ಮೇಲೆ ನಾವು ಹೇಳ್ಬೋದು ಏನು ಇದು ಈ ಬೆಳೆಗೆ ಆರೋಗ್ಯವಾಗಿದೆಯಾ, ಅದಕ್ಕೆ ನೈಟ್ರೋಜನ್ ಸಾಕಾಗಿದೆಯಾ, ಇಲ್ಲ ಫಾಸ್ಫರಸ್ ಸಾಕಾಗಿದೆಯಾ, ಇಲ್ಲ ಅದಕ್ಕೆ ಏನಾದ್ರು ರೋಗ ಬಾಧೆ ಬಂದಿದ್ಯಾ, ಅದನ್ನ ನಾವು ಇದ್ರಲ್ಲಿ ಹೇಳಕ್ ಬರುತ್ತೆ. ಸೊ ಇದನ್ನ ನಾವು ಪ್ರೋಸೆಸ್ ಮಾಡ್ತೀವಿ, ಮಲ್ಟಿಸ್ಪೆಕ್ಟ್ರಲ್ ಇಮೇಜಿಂಗ್ ಮಾಡ್ಬಿಟ್ಟು ಅದನ್ನ ನಾವು ಆರ್ಥೋಮೊಸೈಕ್ ಮಾಡಿ ಇದನ್ನ ಪ್ರೋಸೆಸ್ ಮಾಡಿ ಆ ಅದ್ರಲ್ಲಿ ಮ್ಯಾಪ್ ಅಲ್ಲಿ ಹೇಳ್ತೀವಿ ಯಾವ ಪಾರ್ಟ್, ಯಾ ಇವಾಗ ಒಂದ್ ಎಕರೆ ಇದೆ ಅಂದ್ರೆ ಆ ಎಕರೆಯಲ್ಲಿ ಯಾವ ಪಾರ್ಟ್ ಅಲ್ಲಿ ತೊಂದರೆ ಇದೆ, ಯಾವ ಪಾರ್ಟ್ ಚೆನ್ನಾಗಿದೆ, ಯಾವ ಪಾರ್ಟ್ ಅಲ್ಲಿ ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಿದೆ, ಅದನ್ನ ಹೇಳೋದಕ್ಕೆ ಈ drone ಯೂಸ್ ಮಾಡ್ತೀವಿ.
ಐದೂವರೆ ಲಕ್ಷ ಇದು drone ಅಂದ್ರೆ ಇದು ಯಾವ್ದು ಸಿಂಪಡಣೆ ಮಾಡೋದಕ್ಕೆ ಯೂಸ್ ಮಾಡುವಂತ drone ಐದೂವರೆ ಲಕ್ಷ. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ. ಸೊ ಬೇಸಿಕ್ drone ಬಂದು ಮೂರುವರೆಯಿಂದ ನಾಲ್ಕು ಲಕ್ಷ. ಅದೇ ಕ್ಯಾಮ್ರಾ ಅವ್ರಿಗೆ ಯಾವ್ದು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಮಲ್ಟಿಸ್ಪೆಕ್ಟ್ರಲ್ ಕ್ಯಾಮ್ರಾ ಅದು ಸುಮಾರು ನಾಲ್ಕು ಲಕ್ಷ. ಅದಕ್ಕೆ ಜನರಲ್ ಯೂನಿವರ್ಸಿಟಿ ಅವರು ಅವ್ರುಗಳು ಯೂಸ್ ಮಾಡ್ತಾರೆ. Thank you.